ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಭಾಗ್ಯ ಭೇಟಿ ಆಯ್ತಾ? ಜೊತೆಗೆ ಇಲ್ಲಿ ಗ್ರಹಚಾರ ಬಿಡಿಸೋದು ಭಾಗ್ಯ ಯಾರಿಗೆ? ಮನೆಗೆ ಕುಸುಮ ಅವ್ರು ಬಂದರು, ಭಾಗ್ಯ ಬಂದಿಲ್ಲ. ಭಾಗ್ಯ ಬಂದರೆ ಏನು ಮಾಡಬಹುದು, ಏನಾಗತ್ತೆ? ಈ ಕಡೆ ಪೂಜೆಗೆ ಬೆಕ್ ಶೋ ಕೊಟ್ಟಿದ್ದು ತಾಂಡವ ಅಂಥದ್ದೇನು ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹಿತ ಮತ್ತು ಭಾಗ್ಯ ಇಬ್ಬರ ನಡುವೆ ಕೂಡ ಜಟಾಪಟಿ ಶುರುವಾಗ್ತದೆ. ಈ ಕಡೆ ಹಿತ, ನಿಮಗೆ ಕೆಲಸ ಸಿಕ್ಕಿದ್ದು ಭಗಾಯ ಜಾಗದಲ್ಲಿ, ಭಾಗ್ಯ ಅನ್ನುವ ಹೆಸರಲ್ಲಿ ನೀವು ಮೋಸ ಮಾಡಿ ಅವ್ರ ಪ್ರೊಫೈಲ್ನ ಯೂಸ್ ಮಾಡಿಕೊಂಡು ಇನ್ನೊಬ್ರಿಗೆ ಹೊಟ್ಟೆ ಹೊಡೆದು ಕೆಲಸ ಕಿತ್ಕೊಂಡು ಈ ರೀತಿ ಕೆಲಸ ತೊಗೊಂಡಿದ್ರಲ್ವ, ನಾಚಿಕೆ ಆಗೋದಿಲ್ವಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ರೀತಿಯೆಲ್ಲ ಮಾತಾಡಬೇಡಿ, ಸಲಿಗೆ ಇದೆ ಅಂತ ಹಿತ ಅವ್ರೆ. ನಾನು ಆ ರೀತಿ ಯಾರಿಗೂ ಕೂಡ ಮೋಸ ಮಾಡಿಲ್ಲ ಅಂತಿದ್ರೆ, ಹೌದಾ, ಹಾಗಿದ್ರೆ ಬಗಾಯ ಅನ್ನೋ ಹೆಸರಲ್ಲಿ ಕೆಲ್ಸಕ್ಕೆ ಬಂದಿರುವುದು ಸುಳ್ಳ? ಏನು ಮಾಡ್ತಿದ್ರಾ ನೀವು, ಏನು ಮಾತಾಡ್ತಿದ್ರಾ? ಇಲ್ಲಿ ಕೆಲಸ ತಗೋಬೇಕು ಅಂದರೆ ಏನು ಕ್ವಾಲಿಫಿಕೇಷನ್ ಇರಬೇಕು ಅಂತ ಗೊತ್ತಿದೆಯಾ ನಿಮಗೆ? ಆ ಕ್ವಾಲಿಫಿಕೇಷನ್ ಇದೆಯಾ ನಿಮಗೆ? ಇಂಟರ್ನ್ಶಿಪ್ ಏನು ಅಂತಾನೆ ಗೊತ್ತಿಲ್ಲ, ಹೋಟೆಲ್ ಮ್ಯಾನೇಜ್ಮೆಂಟ್ ಮಾಡಿರಬೇಕು ಅಲ್ಲಿ ಅಂತ ಹೇಳ್ತಿದ್ರೆ ನನಗೆ ಕೆಲಸ ಕೊಡಿಸಿದ್ದು ಗೋಪಾಲಯ್ಯ ಬ್ರೋಕರ್ ಅವರು, ಅವ್ರಿಗೆ ಈ ಹೋಟೆಲಲ್ಲಿ ಎಲ್ಲರೂ ಕೂಡ ಗೊತ್ತು ಅಂತ ಭಾಗ್ಯ ಹೇಳ್ತಾರೆ. ನಿಮ್ಮ ಇನೋಸೆನ್ಸ್ಗೆ ಏನು ಹೇಳಬೇಕು ಅಂತ ಅರ್ಥ ಆಗ್ತಿಲ್ಲ, ಅಥವಾ ಇನೋಸೆಂಟ್ ಆಗಿ ಬಿಹೇವ್ ಮಾಡ್ತಿದ್ದೀರಾ ಅಂತ ಕೂಡ ಗೊತ್ತಾಗ್ತಿಲ್ಲ. ಇಲ್ಲಿ ಇನ್ಫ್ಲೂಯೆನ್ಸ್ ವರ್ಕ್ ಆಗುತ್ತೆ ಅಂತ ನಿಮಗೆ ಕೂಡ ಅನ್ಸುತ್ತಾ? ಇಲ್ಲಿ ಯಾವ ಇನ್ಫ್ಲೂಯೆನ್ಸ್ ಕೂಡ ವರ್ಕ್ ವರ್ಕ್ ಆಗೋದಿಲ್ಲ, ಕ್ವಾಲಿಫಿಕೇಷನ್ ಇರಬೇಕು. ನೋಡಿ ಭಾಗ್ಯ, ನೀವು ಇನ್ನೊಬ್ರು ಜಾಗದಲ್ಲಿ ಕೆಲ್ಸಕ್ಕೆ ಬಂದಿದ್ರ ಮೊದಲು ಈ ಕೆಲಸದಿಂದ ಬಿಟ್ಟು ಹೋಗ್ಬೇಕಾಗತ್ತಾ? ನಾಳೆಯಿಂದ ಕೆಲ್ಸಕ್ಕೆ ಬರಬೇಡಿ. ನಿಮ್ಮಿಂದಾಗಿ ನಾನು ಕೂಡ ನಾಳೆಯಿಂದ ಆರ್ಡರ್ ತಗೊಳ್ಳೋದನ್ನು ಮಿಸ್ ಮಾಡ್ಕೋತಿದ್ದೀನಿ, because ಎಲ್ಲ ಕೂಡ ನಿಮ್ಮ ಮಹಿಮೆ. ಪೂಲ್ ಕಪಲ್ಸ್ ಜೊತೆ ನಡ್ಕೊಂಡ್ರಲ್ವ, ಮೆಸ್ಅಪ್ ಮಾಡಿದ್ರಲ್ಲ, ಅದರ ಕೃಪಾ ಕಟಾಕ್ಷ ನನ್ನ ಆರ್ಡರ್ನ ಕೂಡ ಕಿತ್ಕೊಂಡಿದ್ದಾರೆ ಸೂಪರ್ವೈಸರ್. ಜೊತೆಗೆ ನೀವೀಗ ನಾಳೆಯಿಂದ ಏನಾದರೂ ಕೆಲ್ಸಕ್ಕೆ ಬಂದರೆ ನಾನೇ ಈಗ ಎಲ್ಲರನ್ನ ಕರೆದು ಈ ವಿಷಯನ ಹೇಳಬೇಕಾಗತ್ತೆ. ನೀವು ಎಂಥ ಅಫೆನ್ಸ್ ಮಾಡಿದ್ರ ಅಂತ ಗೊತ್ತಿದೆ. ಈ ವಿಷಯ ಏನಾದರೂ ಪೊಲೀಸ್ ಅವ್ರಿಗೆ ಗೊತ್ತಾದರೆ ನೀವು ಪೊಲೀಸ್ ಕಸ್ಟಡಿಗೆ ಹೋಗಬೇಕಾಗತ್ತೆ ಅನ್ನುವ ಎಚ್ಚರಿಕೆನ ಕೊಡ್ತಾಳೆ ಈ ಕಡೆ ಹಿತ. ಈ ಕಡೆ ಭಾಗ್ಯಗೆ ಅರ್ಥ ಆಗುತ್ತೆ, ಅದಕ್ಕಾಗಿ ಎಲ್ಲರೂ ಕೂಡ ನನ್ನ ಭಗಾಯ ಅಂತ ಕರೀತಿತ್ತು, ಆದರೆ ನಾನು ಮೋಸ ಹೋಗ್ಬಿಟ್ನ ಅಂತ ಅನ್ಕೊಂಡಿದ್ದೆ, ದಯವಿಟ್ಟು ಕ್ಷಮಿಸ್ಬಿಡಿ, ನನಗೆ ಗೊತ್ತಿರಲಿಲ್ಲ ಬೇರೆಯವ್ರ ಹೆಸರಲ್ಲಿ ನಾನು ಕೆಲ್ಸಕ್ಕೆ ಬಂದಿದ್ದೀನಿ ಅಂತ ಅಂತ ಹೇಳಿ ಭಾಗ್ಯ ಅಲ್ಲಿಂದ ಹೊರಟು ಹೊರಗಡೆ ಬರ್ತಾರೆ. ನಂತರ ಹಾಗಿದ್ರೆ ನಾನು ದೇವರು ನನ್ನ ಜೊತೆ ಇದ್ದಾನೆ ಅಂತ ಅನ್ಕೊಂಡಿದ್ದು ಸುಳ್ಳ, ಬೇರೆಯವ್ರ ಕೆಲಸನ ನನ್ನ ಕೆಲಸ ಅಂದ್ಕೊಂಡು ಖುಷಿ ಪಟ್ನ ನಾನು ಅಂತ ಅನ್ಕೋತಿದ್ದಾಗಲೇ ಈ ಕಡೆ ಬ್ರೋಕರ್ ಬರ್ತಿದ್ದಾರೆ. ಬ್ರೋಕರ್ ಬರ್ತದಾಗೆ ಭಾಗ್ಯ ಕೆಂಡಾಮಂಡಲ ಆಗ್ತಿದ್ದಾರೆ. ಈ ಕಡೆ ಏನಮ್ಮ ಎಲ್ಲಿ ಇಪ್ಪತ್ತು ಸಾವಿರ ಕೊಡು ಅಂತಂದ್ರೆ ಯಾವ ಇಪ್ಪತ್ತು ಸಾವಿರ, ಯಾವ ಕೆಲಸ, ಏನು ಮಾಡಿದ್ರ, ನಾಟಕ ಮಾಡ್ತಿದ್ರ ನೀವು, ಸುಳ್ಳು ಹೇಳಿ ಮೋಸ ಮಾಡಿದ್ರ ನನಗೆ ಅಂತ ಹೇಳ್ತಿದ್ರೆ ಭಾಗ್ಯ ಏನು ಕೆಲಸ ತಗೊಳ್ಳೋ ತನಕ ಒಂದು ರೀತಿ, ಕೆಲಸ ತಗೊಂಡ್ಮೇಲೆ ಇನ್ನೊಂದು ರೀತಿ ಏನು ನಾಟಕ ಮಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ ಇಲ್ಲಿ ಗೋಪಾಲಯ್ಯವರು. ಜೊತೆಗೆ ನಿನ್ನ ಕೆಲಸ ಕಳಿಸ್ಬಿಡ್ತೀನಿ, ಈಗಲೇ ಫೋನ್ ಮಾಡ್ತೀನಿ, ನಿನ್ನ ಕೆಲಸದಿಂದ ಕಿತ್ತಾಕ್ತಾರೆ ಅಂದಾಗ ಹೌದಾ ನಿಮಗೆ ಹೋಟೆಲಲ್ಲಿ ಗೊತ್ತಾ, ಫೋನ್ ಮಾಡಿ, ನಾನು ಕೂಡ ಪೊಲೀಸ್ ಅವ್ರಿಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡ್ತೀನಿ, ಅವರು ಕೂಡ ಬಂದು ನಿಮ್ಮನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ, ನಾಟಕ ಮಾಡಿ ಸುಳ್ಳು ಹೇಳ್ತಿದ್ರ ನನ್ನ ಹತ್ರ ಅಂತ ಹೇಳ್ತಿದ್ರೆ ದಯವಿಟ್ಟು ಕ್ಷಮಿಸ್ಬೇಡಮ್ಮ, ಏನೋ ಹೊಟ್ಟೆ ಪಾಡ್ಗೆ ಈ ರೀತಿ ಮಾಡಿಬಿಟ್ಟೆ, ದಯವಿಟ್ಟು ಕ್ಷಮಿಸು ಅಂತ ಕೇಳ್ಕೋತಾರೆ.
ನಂತರ ಅದು ದೊಡ್ಡವರು ಅಂತ ಸುಮ್ಮನಿದೆ ಸುಮ್ಮನಿದ್ದೀನಿ, ಸುಮ್ಮನೆ ಹೊಟ್ಟೋಗ್ಬೇಡಿ, ನನ್ನ ಮುಂದೆ ನಿಂತ್ಕೋಬೇಡಿ ಅಂತ ಹೇಳ್ಬಿಡ್ತಾಳೆ. ನಂತರ ಆ ಕಡೆ ಕುಸುಮವರು ಕೆಲಸ ಮುಗಿಸಿ ಮನೆಗೆ ಹೋಗಬೇಕು, ನಾಳೆಯಿಂದ ಬೇಗ ಬಂದ್ಬಿಡಮ್ಮ, ಇವತ್ತಿನ ಥರ ತಡ ಮಾಡಬೇಡ, ವಜ್ರಾವ್ಗೆ ರಸಾಯನ ಮಾಡೋದಿದೆ, ಆರ್ಡರ್ನ ಕೊಡಬೇಕಾಗತ್ತೆ ಅಂದಾಗ ಸರಿ ಸರ್ ಅಂದಾಗ ಹೇಗೆ ಬಂದಿದ್ರು ಇವಾಗ ಹೇಗೆ ಇಲ್ಲಿ ಮರಿ ಥರ ಹೋಗ್ತಿದ್ದಾರೆ ಅಂತ ಹೆಡ್ ಶೆಫ್ ಆಡ್ಕೋತಾ ಇದ್ರೆ, ನಿಂಗೆ ಕನ್ನಡದಲ್ಲಿ ಹೇಳಿದ್ರೆ ಅರ್ಥ ಆಗಲ್ವಾ, ಕನ್ನಡ ಬರಲ್ವಾ ನಿಂಗೆ, ಸುಮ್ಮನೆ ಒಳಗಡೆ ಹೋಗ್ತಾ ಇರು ಅಂತ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಶ್ರೇಷ್ಠ ಅಂತೂ ಹೊರಗಡೆ ಬರ್ತಾರೆ. ಕಾರ್ ಹತ್ರ ಬಂದಿದ್ದೆ ಎಲ್ಲ ನಿನ್ನಿಂದಾನೇ ಆಗಿದ್ದು ಅಂತಿದ್ರೆ ಏನಿದು ತಾಂಡವ್, ಫೈವ್ ಸ್ಟಾರ್ ಹೋಟೆಲಲ್ಲಿ ಕಳ್ಳರ ಥರ ಔಸ್ಕೊಂಡು ನಾಚಿಕೆ ಆಗಬೇಕು ನಮ್ಮ ಮರ್ಯಾದೆಗೆ ಅಂತ ಹೇಳ್ತಿದ್ರೆ ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನು ಮಾಡಿದ್ರಿಂದಾನೇ ಇಷ್ಟೆಲ್ಲ ಅವಾಂತರ ಆಗಿದ್ದು, ಬೇಡ ಬೇಡ ಅಂದರೂ ಕೂಡ ಇಲ್ಲಿ ಕರ್ಕೊಂಡು ಬಂದೆ, ಪೂಜಾ ಈ ವಿಷಯನ ಹೇಳಿರೋದ್ರಿಂದಾನೇ ಭಾಗ್ಯ ಇಲ್ಲಿಗೆ ಬಂದಿರೋದು ಅಂದಾಗ ಏನಿದು, ನಿಮ್ಮ ಮನೆಯವ್ರಿಗೆ ಹೆದರ್ಕೋಬೇಕು, ಈಗ ಭಾಗ್ಯಗೂ ಕೂಡ ಹೆದರ್ಕೋಬೇಕಾ, ಇದ್ಯಾವ ಕರ್ಮ ಕಾಂಡ ಅಂತ ಶ್ರೇಷ್ಠ ಹೇಳ್ತಿದ್ರೆ, ನೋಡು ಶ್ರೇಷ್ಠ ಮೊದಲು ಇಲ್ಲಿಂದ ಹೋಗ್ಬೇಕು, ನೀನು ಬರ್ತೀಯೋ ಇಲ್ವೋ ಗೊತ್ತಿಲ್ಲ, ಎಷ್ಟು ಬುದ್ಧಿ ಹೇಳಿದ್ರು ನಿನ್ಗಂತೂ ಅರ್ಥ ಆಗಲ್ಲ, ನಾನಂತೂ ಇಲ್ಲಿಂದ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ನಾನು ಕೂಡ ಬರ್ತೀನಿ ಅಂತ ಶ್ರೇಷ್ಠ ತಾಂಡವ್ ಜೊತೆ ಬರ್ತಾಳೆ. ಈ ಕಡೆ ಮನೆ ಹತ್ರ ಪೂಜಾ ಎಲ್ಲಿ ಹೋಗಿರ್ಬೋದು ಶ್ರೇಷ್ಠ ಅಂತ ವೆಯ್ಟ್ ಮಾಡ್ತಿದ್ದಾಳೆ, ತುಂಬ ಸ್ಮಾರ್ಟ್ ಆಗಿ ಮೂವ್ ಮಾಡ್ತಿದ್ದಾಳೆ, ನಾವು ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಅನ್ಕೋತಿದ್ದಾಳೆ. ಅಷ್ಟರಲ್ಲಿ ತಾಂಡವ್ ಮತ್ತೆ ಪೂ ಶ್ರೇಷ್ಠ ಬಂದಿದ್ದ, ಹಾಯ್ ನನ್ನ ಪ್ರೀತಿಯ ನಾದ್ನಿ ಅಂತ ಹೇಳಿ ಕಾಲು ಎಳೀತಿದ್ದಾರೆ ತಾಂಡವ್. ನಂತರ ಯಾಕೆ ಭಾಗ್ಯಗೆ ಹೇಳಿದ್ಯಾ, ಅದಕ್ಕೆ ಅಲ್ವಾ ಭಾಗ್ಯ ಹೋಟೆಲ್ ಹತ್ರ ಬಂದಿದ್ದು ಅಂತಿದ್ರೆ, ಹಾಗಿದ್ರೆ ನೀವಿಬ್ರು ಜೊತೆಲೇ ಹೋಗಿದ್ರಿ, ಭಾಗ್ಯ ಅಕ್ಕ ಬಂದಿದ್ಲಾ? ನಾನಂತೂ ಹೇಳಿಲ್ಲ ಅಪ್ಪ, ನಾನು ಯಾಕೆ ಹೇಳಿ, ಹೋ ಬಾವಾ ಶ್ರೇಷ್ಠರ ಜೊತೆ ತಿರ್ಗಾಡ್ತಿದ್ದಾರೆ ಅಂತ ಹೇಳ್ಬೇಕಿತ್ತ ನಾನು? ನನ್ನ ಅಕ್ಕಂಗೆ ಎಷ್ಟು ನೋವಾಗುತ್ತೆ ಅಂತ ಗೊತ್ತಿದ್ರು ಆ ವಿಷಯ ನಾನು ನನ್ನ ಅಕ್ಕಂಗೆ ಹೇಳ್ತೇನೆ. ಆದರೂ ಕೂಡ ಭಾಗ್ಯ ಅಕ್ಕ ಅಲ್ಲಿ ಬಂದಿದ್ದಾಳೆ ಅಂದರೆ ದೇವ್ರು ಕೂಡ ಇದು ಯಾವುದು ಕೂಡ ನಡೆಯೋದು ಇಷ್ಟ ಇಲ್ಲ. ಅದಕ್ಕೆ ನೀವು ಏನೇ ಮಾಡಿ ಎಲ್ಲೇ ಹೋಗಿ ಭಾಗ್ಯ ಅಕ್ಕ ಅಲ್ಲಿ ಪ್ರತ್ಯಕ್ಷ ಆಗ್ತಾಳೆ, ಅದ್ರ ಹತ್ರ ನಿಮ್ಮ ಆಟಕ್ಕೆಲ್ಲ ಫುಲ್ ಸ್ಟಾಪ್ ಬೀಳತ್ತೆ ಅಂತ ಅಂತ ಪೂಜಾ ಹೇಳ್ತಿದ್ರೆ ಈ ಕಡೆ ಇಬ್ರು ಕೂಡ ಮುಖ ಮುಖ ನೋಡ್ಕೋತಾರೆ, ಹಾಗಿದ್ರೆ ಭಾಗ್ಯ ಯಾಕೆ ಅಲ್ಲಿಗೆ ಬಂದ್ಲು ಅಂತ. ಹಾಗಿದ್ರೆ ಅವಳು ಇನ್ವಿಟೇಷನ್ ಕಾರ್ಡ್ ನೋಡಿರ್ಬೋದು, ಅದಕ್ಕೋಸ್ಕರನೇ ಅವಳು ಅಲ್ಲಿ ಬಂದಿದ್ದಾಳೆ ಅನ್ಸುತ್ತೆ. ಮೈ ಗಾಡ್, ಇನ್ವಿಟೇಷನ್ ಕಾರ್ಡ್ ನೋಡಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಏನಪ್ಪ ಮಾಡೋದು ಅಂತ ತಾಂಡವ್ಗೆ ಟೆನ್ಷನ್ ಆಗ್ತದೆ. ನಂತರ ಇನ್ನೊಬ್ಬರ ಲೈಫ್ಗೆ ಮೂಗು ತೋರಿಸೋದಕ್ಕೆ ಗೊತ್ತಾಗೋದಿಲ್ವಾ ನಿನಗೆ, ಈ ರೀತಿ ತೋರಿಸ್ಬಾರ್ದು ಅಂತ ಅಂತ ಹೇಳ್ತಿದ್ರ. ಹೌದಾ, ಇನ್ನೊಬ್ಬರ ಲೈಫ್ಗೆ ನಾನು ಮೂಗು ತೋರಿಸ್ತಿದ್ದೀನಿ ಅನ್ನೋದು ಗೊತ್ತಾಗ್ಬಾರ್ದಾ ಅಂತ ನನ್ನನ್ನು ಕೇಳೋಕ್ ಮುನ್ನ ನಿಮ್ಮ ಪಕ್ಕದಲ್ಲಿ ಇದ್ದಾರಲ್ವ ಶ್ರೇಷ್ಠ, ಅವ್ರನ್ನ ನಿಮ್ಮ ಮತ್ತೆ ಅಕ್ಕನ ಲೈಫ್ಗೆ ಯಾಕೆ ಮೂಗು ತೋರಿಸ್ತಿದ್ದಾರೆ ಅಂತ ಕೇಳಿ ಬಾವ. ಜೊತೆಗೆ ಸೀರೆ ಹಾಕೊಂಡು ಈ ರೀತಿ ಕಳ್ತನದಿಂದ ತನ್ನ ಮನೆಯಿಂದಾನೇ ಕದ್ದು ಹೋದ್ರೆ ನಮ್ಗೆ ಟೆನ್ಷನ್ ಆಗಲ್ವಾ ಅಂತ ಹೇಳ್ತಿದ್ದಾಳೆ. ನಂತರ ಈ ಕಡೆ ತಾಂಡವ್ ನಾನು ಬರ್ತೀನಿ ಅಂತ ಹೋಗ್ತಾರೆ, ಶ್ರೇಷ್ಠ ಕೂಡ ಹೋಗ್ತಾರೆ. ಈ ಕಡೆ ಪೂಜಾ ಅಂತೂ ಏನಾಗ್ತಿದೆಯೋ ಎಲ್ಲ ಕೂಡ ಒಳ್ಳೇದೇ ಆಗ್ತಿದೆ, ಆದ್ರೂ ಕೂಡ ಅಕ್ಕ ಯಾಕೆ ಅಲ್ಲಿ ಹೋಗಿದ್ಲು ಅನ್ನೋ ಪ್ರಶ್ನೆ ಅವಳಿಗೂ ಕೂಡ ಕಾಡ್ತಿದೆ. ನಂತರ ಈ ಕಡೆ ಸುನಂದವ್ರಂತೂ ಕೂಗಾಡ್ತಿದ್ದಾರೆ. ಅಷ್ಟರಲ್ಲಿ ಕುಸುಮ ಅವರು ಸುಸ್ತಾಗಿ ಬರ್ತಾರೆ. ಈ ಕಡೆ ಕುಸುಮ ಅವ್ರನ್ನ ತರಾಟೆಗೆ ತಗೋತಿದ್ದಾರೆ. ಏನು ಅತ್ತೆ ಸೊಸೆ ಬೆಳಿಗ್ಗೆ ಹೋದವರು ಈಗ ಬರ್ತಿರಲ್ಲ, ಈ ಮನೆ ಕತೆ ಏನಾಗಬೇಕು, ಮೊದಲು ಮನೆ ಹೇಗೋ ಒಂದೇ ಇತ್ತು, ಪಾಲಾಗಿರ್ಲಿಲ್ಲ, ಆ ಪಾಲನ್ನು ಮಾಡ್ಬಿಟ್ರಿ, ಹೇಗೋ ಗಂಡ ಹೆಂಡತಿ ಯಾವತ್ತೂ ಜಗಳ ಮಾಡ್ಕೊಂಡು ಸರಿ ಹೋಗ್ತಿದ್ರು, ಅದಕ್ಕೂ ಕೂಡ ಹಾಳು ಮಾಡ್ಬಿಟ್ರಲ್ಲ, ಬೇರೆಯವ್ರಿಗೆ ಬುದ್ಧಿ ಹೇಳೋಕ್ಕಾಗತ್ತೆ, ನಿಮ್ಮ ಸೊಸೆಗೆ ಬುದ್ಧಿ ಹೇಳಿ ಮನೇಲಿ ಇರ್ಸ್ಕೊಳಕ್ಕಾಗಲ್ವಾ, ಏನು ಮಾತಾಡ್ತಿದ್ರ? ಮೊದಲೆಲ್ಲ ಹೇಳ್ತಿದ್ರೆ ಗಂಡನ ನೋಡ್ಕೊಂಡ್ರೆ ಸಾಕು ಅಂತ ಇದ್ರೆ, ಇವಾಗ ಏನು ಮಾಡ್ತಿದ್ರೆ ನೀವು ಅಂತ ಹೇಳ್ತಿದ್ರೆ, ನೋಡಿ ನನಗೆ ಸುಸ್ತಾಗಿದೆ, ಸುಮ್ಮನೆ ಜಗಳಕ್ಕೆ ಬರಬೇಡಿ ಅಂತ ಎಚ್ಚರಿಕೆ ಕುಸುಮಾರ್ ಕೊಟ್ಟರು. ಸುನಂದವ್ರ ಮಾತುಗಳು ಮಿತಿ ಮೀರ್ತಾ ಇದೆ. ಇಲ್ಲಿ ಸುನಂದವರು ನಾನು ಹೀಗೆ ಮಾತಾಡೋದು, ಇನ್ನೇನು ಮಾಡೋದು, ನೀವು ಆಡ್ತಿರೋದು ನೋಡಿದ್ರೆ ಹಾಗೆ ಮಾತಾಡಬೇಕಲ್ವ, ಸೊಸೆಗೆ ಬುದ್ಧಿ ಹೇಳೋದು ಬಿಟ್ಬಿಟ್ಟು ಈ ರೀತಿ ಮಾತಾ ಮಾಡ್ತಿದ್ರಲ್ಲ, ನಿಮ್ಗೆ ಏನು ಹೇಳಬೇಕು, ನನ್ನ ಮಗಳು ಜೀವನ ಇಲ್ಲಿ ಹಾಳಾಗ್ತದೆ, ಅದನ್ನ ನೋಡ್ಕೊಂಡು ನನಗೆ ಸುಮ್ಮನಿರೋಕೆ ಆಗೋದಿಲ್ಲ ಅಂತ ಹೇಳ್ತಿದ್ರೆ, ನೋಡಿ ನೀವು ಪಕ್ಕದ ಮನೆಯವರು, ನಮ್ಮ ವಿಷಯಕ್ಕೆ ಬರೋಕೆ ನಿಮ್ಗೆ ಯಾರಿಗೂ ಕೂಡ ಅಧಿಕಾರ ಕೊಟ್ಟಿಲ್ಲ. ಜೊತೆಗೆ ನನ್ನ ಸೊಸೆ, ನನ್ನ ಸೊಸೆಗೆ ಹೇಗೆ ಬುದ್ಧಿ ಹೇಳಬೇಕು, ಏನು ಮಾಡಬೇಕು, ಹೇಗೆ ನಡೆಸ್ಕೋಬೇಕು ಅಂತ ನನಗೆ ಗೊತ್ತಿದೆ, ನಿಮ್ಮ ಹತ್ರ ಹೇಳಿ ಕಳಿಬೇಕಾಗಿಲ್ಲ. ಜೊತೆಗೆ ನಾವು ಹೊರಗಡೆ ಹೋದರೆ ಅತ್ತೆ ಸೊಸೆ ಇಬ್ಬರು ಕೂಡ ಈ ಮನೆ ಕೆಟ್ಟದಕ್ಕಂತ ಹೋಗೋದಿಲ್ಲ, ಏನೇ ಆದರೂ ಒಳ್ಳೇದಕ್ಕೆ ಹೋಗಿ ಬರ್ತೀವಿ, ಅದು ಸ್ವಲ್ಪ ಗೊತ್ತಿಲ್ಲ ನಿಮಗೆ. ಜೊತೆಗೆ ಇಷ್ಟೆಲ್ಲ ಮಾತಾಡ್ತಿದ್ರಲ್ವ, ನಿಮ್ಮ ಮಾತಿಗೆ ನಾನು ಯಾಕೆ ಬೆಲೆ ಕೊಡಲಿ, ನನಗೆ ಗೊತ್ತಿದೆ, ತುಂಬ ಜೀವನನ ನೋಡಿದ್ದೀನಿ, ಅನುಭವ ಕೂಡ ಇದೆ, ಜೀವನದಲ್ಲಿ ಏರುಪೇರಾದಾಗ ಏನು ಮಾಡಬೇಕು, ಸಮಸ್ಯೆ ಹೇಗೆ ಬಗೆಹರಿಸ್ಬೇಕು ಅನ್ನೋ ವಿವೇಕ ಕೂಡ ನನಗಿದೆ. ಸುಮ್ಮನೆ ವಿನಾಕಾರಣ ನಮ್ಮನ್ನ ಕಾಲು ತುರಿಸ್ಕೊಂಡು ಜಗಳಕ್ಕೆ ಬರಬೇಡಿ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಕೂಡ ಬರ್ತಾಳೆ, ಭಾಗ್ಯನ ತರಾಟೆಗೆ ತಗೋತಾರೆ ಕುಸುಮ ಅವರು. ಈ ಕಡೆ ತಾಂಡವ್ಗೆ ಭಯ ಶುರು. ಇಲ್ಲಿ ಭಾಗ್ಯ ಇನ್ವಿಟೇಷನ್ ಕಾರ್ಡ್ನ ನೋಡಿರ್ಬೋದು ಅಂತ, ಬಟ್ ಆ ಪರಿಸರ ಯಾವುದು ಕೂಡ ಕಾಣಿಸ್ತಿಲ್ಲ. ಹಾಗಾಗಿ ಇಲ್ಲಿ ತಾಂಡವ್ ಭಾಗ್ಯ ಯಾಕೆ ಅಲ್ಲಿ ಬಂದಿದ್ದು ಅನ್ನೋ ಕ್ವೆಶನ್ ಮಾರ್ಕ್ ಅವನಿಗೂ ಕೂಡ ತಲೆಯಲ್ಲಿದೆ. ಇನ್ವಿಕೆ ಇನ್ವಿಟೇಷನ್ ಕಾರ್ಡ್ನ ಎತ್ಕೋಬೇಕಾಗಿದೆ. ಇಲ್ಲಿ ಭಾಗ್ಯಗೆ ನಾಳೆಯಿಂದ ಕೆಲಸ ಇಲ್ಲ, ಹಾಗಿದ್ರೆ ಭಾಗ್ಯ ಕತೆ ಏನಾಗುತ್ತೆ? ಇಲ್ಲಿ ಕುಸುಮ ಅವರು ನಾಳೆಯಿಂದ ಕೆಲಸಕ್ಕೆ ಹೋಗಬೇಕಾಗಿದೆ. ಜೊತೆಗೆ ಇಲ್ಲಿ ಭಾಗ್ಯ ಬರ್ತಿದ್ದಾಗೆ ಪ್ರಶ್ನೆ ಮಾಡ್ತಾರೆ ಕುಸುಮ ಅವರು. ಜೊತೆಗೆ ಆ ಕಡೆ ತಾಂಡವ್ಗೂ ಕೂಡ ಉತ್ತರ ಸಿಗತ್ತಾ? ಇನ್ವಿಟೇಷನ್ ಕಾರ್ಡ್ನ ಎತ್ಕೋತಾರೆ ತಾಂಡವ್. ಈ ಕಡೆ ಭಗಾಯ ಅನ್ನೋ ಹೆಸರಲ್ಲಿ ಭಾಗ್ಯ ಬಂದಿದ್ರು ಅನ್ನೋ ವಿಷಯ ಸೂಪರ್ವೈಸರ್ಗೆ ಗೊತ್ತಾಗಿ ಕಂಪ್ಲೇಂಟ್ ಲಾಡ್ಜ್ ಮಾಡಿ ಭಾಗ್ಯನ ಅರೆಸ್ಟ್ ಮಾಡೋಕೆ ಮುಂದೆ. ಇಲ್ಲಿ ಭಾಗ್ಯ ಕೂಡ ಮಾಡ್ತಿರೋ ತಪ್ಪಿಗೆ ಅರೆಸ್ಟ್ ಆಗೋ ಚಾನ್ಸಸ್ ಇದೆಯಾ? ಹಾಗಿದ್ರೆ ಏನಾಗತ್ತೆ? ಇಲ್ಲಿ ಭಾಗ್ಯ ತುಂಬ ಇನ್ನೋಸೆಂಟ್ ಆಗಿ ತನ್ನ ಕೆಲಸ ಸಿಕ್ತು ಅಂತ ಅಂದ್ಕೊಂಡು ಹೋದ್ಲು. ಅವಳು ಮಾಡ್ದಿರೋ ತಪ್ಪು ಬಟಾ ಬೈಲ್ ಆಗಿ ಈ ಕಡೆ ಹೋಟೆಲ್ ಅವರು ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟು ಭಾಗ್ಯ ನ ಅರೆಸ್ಟ್ ಮಾಡೋಕೆ ಪೊಲೀಸ್ ಅವರ ಆಗಮನ ಆಗತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು.